ಸಭೆ ಮಾಡಿದ್ದೀರಾ ಜಸ್ಮಾದೇವಿ ಭವನ ಬೆಂಗಳೂರಲ್ಲಿ. ಈ ದಿನ ಸಭೆಯ ವಿಶೇಷತೆ ಹೇಳಿ ಸರ್.
ಇವತ್ತಿನ ದಿವಸ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವರದಿ ಏನಿತ್ತು, ಆ ವರದಿ ಕುರಿತು ಇವತ್ತು ಸಮಾಜದ ವತಿಯಿಂದ ಚಿಂತನ ಮಂಥನ ಕ- ಸಭೆ ನಡೀತು. ಇವತ್ತು ಈ ಸಭೆಯಲ್ಲಿ ವರದಿಯಲ್ಲಿರ್ತಕ್ಕಂಥ ನ್ಯೂನತೆಗಳ ಬಗ್ಗೆ ನಮ್ಮಲ್ಲಿರ್ತಕ್ಕಂಥ ಕಾನೂನು ತಜ್ಞರು, ಹಿರಿಯರು ಹಾಗೂ ನಿವೃತ್ತ ಅಧಿಕಾರಿಗಳು, ಮುಖಂಡರ ಒಂದು ಅಭಿಪ್ರಾಯಗಳನ್ನ ಇವತ್ತು ಅಭಿಪ್ರಾಯಗಳನ್ನ ಸಂಗ್ರಹಿಸಿ ಇವತ್ತು ಚರ್ಚೆ ನಡೀತು. ಇದರಲ್ಲಿ ಅನೇಕ ರೀತಿಯ ಗೊಂದಲಗಳ ಸೃಷ್ಟಿ ಮಾಡತಕ್ಕಂತ ಒಂದು ವಿಷಯಗಳು ಕೂಡಿವೆ. ಈ ವಿಚಾರವಾಗಿ ನಮ್ಮ ಸಮಾಜದ ಮುಖಂಡರು ಇವತ್ತು ಬಹಳಷ್ಟು ಆಳವಾಗಿ ಇದ್ರ ಬಗ್ಗೆ ಅಧ್ಯಯನ ಮಾಡಿ, ಇದನ್ನ ಕುರಿತು ಮುಂದೆ ನಾವು ಯಾವ ರೀತಿ ಇದರಲ್ಲಿ ಕಾನೂನು ಹೋರಾಟ ಮಾಡಬೇಕು ಮತ್ತು ಎಲ್ಲ ರಾಜಕೀಯ ಮುಖಂಡರುಗಳಿಗೆ ಈ ವಿಷಯದ ಕುರಿತು ಮನವರಿಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ಸವಿಸ್ತಾರವಾಗಿ ಎಲ್ಲ ಚರ್ಚೆಗಳು ನಡೀತು. ಈ ಒಂದು ವರದಿಯು ಸಂಪೂರ್ಣ ಅವೈಜ್ಞಾನಿಕವಾಗಿದ್ದು, ತರಾತುರಿಯಲ್ಲಿ ಅರ್ಧಂಬರ್ಧ ದತ್ತಾಂಶಗಳನ್ನ ಸಂಗ್ರಹಣೆ ಮಾಡಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಕೇವಲ ಕೆಲವೇ ಕೆಲವು ಸಮುದಾಯಗಳಿಗೆ ಅನುಕೂಲವಾಗುವ ರೀತಿಯಲ್ಲಿ ಈ ಒಂದು ವರದಿಯನ್ನ ತಯಾರು ಮಾಡಿದ್ದಾರೆ. ಆ ವರದಿಯಲ್ಲಿ ಇರತಕ್ಕಂತ ಅನೇಕ ವೈಜ್ಞಾನಿಕ ಏನು ಕಾರಣಗಳದಾವು, ಅವನ್ನೆಲ್ಲಗಳನ್ನ ಅವರು ಕೊಟ್ಟಂತ ವರದಿಯಲ್ಲೇ ಉಲ್ಲೇಖ ಮಾಡಿದಂತ ಅಂಶಗಳನ್ನ ಕೂಡ ಅವರು ಪರಿಗಣಿಸದೆ ಅವರಿಗೆ ಏನು ಅನಿಸುತ್ತೆ ಆ ಪ್ರಕಾರವಾಗಿ ಆ ಈ ಒಂದು ವರದಿಯನ್ನ ಅವರು ತಯಾರು ಮಾಡಿದ್ದಾರೆ. ಇವತ್ತು ಅವರು ವರದಿಯಲ್ಲಿರ್ತಕ್ಕಂತ ಅಂಶಗಳನ್ನ ನೋಡಿದ್ರೆ ಇವತ್ತು ನಮ್ಮ ಸಮಾಜದ ಸ್ಥಾನ, ನಮ್ಮ ಸಮಾಜಕ್ಕೆ ಏನು ಅವ್ರ ಮೀಸಲಾತಿಯನ್ನ ಅವ್ರು ಕೊಟ್ಟಿದ್ದಾರೆ ವಿಂಗಡಣೆ ಮಾಡಿ, ಅದು ಜಾಸ್ತಿ ಆಗ್ಬೇಕಾಯ್ತು ಅವ್ರ ವರದಿ ಪ್ರಕಾರನೇ, ಅವ್ರ ದತ್ತಾಂಶಗಳ ಪ್ರಕಾರನೇ. ಆದ್ರೆ ಆ ರೀತಿ ಮಾಡಿಲ್ಲ. ಬಟ್ ಅವರು ವರದಿಯಲ್ಲಿ ಇರ್ತಕ್ಕಂಥ ದತ್ತಾಂಶಗಳು ಹೇಳೋದೇ ಒಂದು, ಅವರು ವರದಿ ಕೊಟ್ಟಿರೋದೇ ಒಂದು. ಫೈನಲ್ ಕನ್ಕ್ಲೂಷನ್ ಆಗಿ ಏನ್ ಕೊಟ್ಟಿದ್ದಾರೆ ಅವರು ವಿಂಗಡಣೆ ಮಾಡಿ, ಅದೇ ಒಂಥರ ಇದೆ. ಆದ್ದರಿಂದ ಈ ಒಂದು ವರದಿಯನ್ನ ತಿರಸ್ಕರಿಸಬೇಕಂತ ನಾವು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತೀವಿ. ಮತ್ತೆ ಈ ತರಾತುರಿಯಲ್ಲಿ ಯಾವುದೇ ನಿರ್ಧಾರಗಳನ್ನ ಇದನ್ನ ಜಾರಿ ತರ್ತಕ್ಕಂತ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡಿಕೊಡುದು. ಈಗೇನು ಕೇಂದ್ರ ಸರ್ಕಾರದಿಂದ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಏನು ಜನಗಣತಿ ಆಗುತ್ತೆ, ಆ ಜನಗಣತಿ ಆದ ನಂತರ ಸಂಪೂರ್ಣವಾದಂತಹ ಸ್ಪಷ್ಟವಾದಂತಹ ಒಂದು ನಿರ್ದಿಷ್ಟವಾದ ಮಾಹಿತಿ ಸಿಗುತ್ತೆ. ಆ ಮಾಹಿತಿ ಆಧರಿಸಿ ತಾವು ಈ ಒಳ ಮೀಸಲಾತಿಯನ್ನ ಜಾರಿ ಮಾಡಬೇಕು, ಅಲ್ಲಿವರೆಗೂ ಇದನ್ನ ಮುಂದೂಡಬೇಕು ಅಂತಂದು ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ.
ಸರ್, ಇದು ನಾಗಮೋಹನ್ ದಾಸ್ ಅವ್ರ ವರದಿ ಬಂತು ಬಹಳಷ್ಟು ವರ್ಷಗಳಿಂದ ಅವರು ಕೂಲಂಕುಷವಾಗಿ ಆ, ಪರಿಶೀಲನೆ ಮಾಡಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಲ್ಲಿಸಿದ್ದಾರೆ. ನೂರ ಒಂದು ಜಾತಿ ಕರೆಕ್ಟ್ ಆಗಿ ಆ, ಏನು ಮೀಸಲಾತಿ ಕೊಡಬೇಕು ಕೊಟ್ಟಿದೆ ಅಂತ ನಾಗಮೋಹನ್ ದಾಸ್ ಅವರ ಹೇಳ್ತಾ ಇದ್ದಾರೆ.
ಈಗ ನೋಡ್ರಿ, ಒಂದು ಸಮೀಕ್ಷೆ ಮಾಡ್ಬೇಕಂದ್ರೆ ಅದಕ್ಕೊಂದು ಪ್ರೊಸೀಜರ್ ಅಂತ ಇದೆ. ಈಗ ಅವ್ರಿಗೆ ಕೊಟ್ಟಂತ ಕಾಲಾವಕಾಶ ಬರೀ ಎರಡು ತಿಂಗಳು. ಈ ಎರಡು ತಿಂಗಳಲ್ಲಿ ಇಡೀ ರಾಜ್ಯದ ಜನಸಂಖ್ಯೆ, ಅವರ ಸ್ಥಿತಿಗತಿ, ಆಮೇಲೆ ಸೋಷಿಯಲ್, ಎಕನಾಮಿಕ್, ಆಮೇಲೆ ಪೊಲಿಟಿಕಲ್, ಎಜುಕೇಶನಲ್, ಇವನ್ನೆಲ್ಲ ಎಂಪ್ಲಾಯ್ಮೆಂಟ್, ಇವನ್ನೆಲ್ಲ ಮಾಹಿತಿಗಳನ್ನ ಅವರು ಸಂಗ್ರಹಣೆ ಮಾಡೋದು ಅಸಾಧ್ಯವಾದಂತ ಮಾತು. ಇಷ್ಟು ಸ- ಸ್ವಲ್ಪ ಕಾಲಾವಧಿಯಲ್ಲೇ ಸಂಪೂರ್ಣವಾದ ಮಾಹಿತಿಯನ್ನ ಸಂಗ್ರಹಣೆ ಮಾಡ್ಲಿಕ್ಕೆ ಅವ್ರಿಗೆ ಆಗಿಲ್ಲ. ಅವರು ಸರ್ಕಾರದ ಇಲಾಖೆಗಳಿಂದ ಕೆಲವೊಂದು ಮಾಹಿತಿಗಳನ್ನ ತಗೊಂಡಿದ್ದಾರೆ. ಆದ್ರೆ ಸರ್ಕಾರದಿಂದ ಏನಿದೆ ಮಾಹಿತಿಗಳು ಅವ್ರಿಗೆ ಬಂದವು, ಅದು ಕೂಡ ಸಂಪೂರ್ಣವಾಗಿಲ್ಲ. ಅದು ಅದರಲ್ಲಿ ಅನೇಕ ರೀತಿಯ ತಪ್ಪುಗಳಿದಾವೆ. ವಾಸ್ತವಿಕವಾಗಿ ಅಲ್ಲಿರ್ತಕ್ಕಂಥ ಸಂಖ್ಯೆಗಳೇ ಬೇರೆ ಇದೆ. ಇಲ್ಲಿ ಇವರು ಸರ್ಕಾರ ಇ- ಇಲಾಖೆಗಳಿಂದ ಇವರು ಸಂಗ್ರಹಿಸಿದಂತ ಆ, ಮಾಹಿತಿನೇ ಬೇರೆ ಇದೆ, ಡಿಫ್ರೆನ್ಸ್ ಇದೆ. ಈಗ ಅಲ್ಲಿ ವಾಸ್ತವಿಕತೆ ನಾವು ಈಗ ಅದನ್ನೆಲ್ಲ ನಾವು ಕೋರ್ಟ್ ಅಲ್ಲಿ ಚಾಲೆಂಜ್ ಮಾಡ್ತೀವಿ. ಮುಂದಿನ ದಿನಮಾನಗಳಲ್ಲಿ ಇವರು ಇದನ್ನ ತರಾತುರಿಯಲ್ಲಿ ಜಾರಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ದೇ ಆದಲ್ಲಿ ನಾವು ಕಾನೂನು ಹೋರಾಟವನ್ನ ಮಾಡ್ಲಿಕ್ಕೆ ಸಂಪೂರ್ಣವಾಗಿ ಸಿದ್ಧತೆಯನ್ನ ನಾವು ಈಗಾಗಲೇ ಮಾಡ್ಕೊಂಡಿದ್ದೀವಿ.
ಇನ್ ಸರ್, ಹಿಂದೆ ಇರೋರು ಯಾರು ಕಾಣಿಸ್ತಾ ಇಲ್ಲ. ಸರಿ ಅಣ್ಣ, ಸರಿ.
ಸಾಕು ಸಾಕು ಸಾಕು. ವೆಹಿಕಲ್ ಓಡಾಡ್ತಾ ಮತ್ತೆ. ಸಾಕ್ ಬಿಡಪ್ಪ, ಸಾಕು. ಬಾ, ಇನ್ನೂ ಬರಲ್ಲ. ಅಯ್ಯ, ನೀನ್ ಹೆಂಗ್ ತೆಗಿತೀಯ? ಕವರ್ ಮಾಡೋದು ಹೆಂಗೆ?